ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.
ಹೇ ಗಾಯ್ಸ್,
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಾವಿವತ್ತು ವಾಟರ್ ಫಾಲ್ಸ್ನ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ಇದ್ದಾರೆ ಜೀವನ್ ಮತ್ತೆ ನರೇಂದ್ರ.
ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ. ಬನ್ನಿ ಬನ್ನಿ ಬನ್ನಿ.
ಅವರು ಬ್ಯಾಂಗ್ಳೂರಿಂದ ಬಂದಿದ್ದಾರೆ ನಮ್ಮ ಊರನ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ. ಅವ್ರನ್ನ ಕರ್ಕೊಂಡು ಹೊರಟಿದ್ದೀನಿ ಇವಾಗ ನಾನು into the wild with Vlogs by Wild Child. Guys, ನಾವು ಹೋಗ್ತಾ ಇದ್ದೀವಿ ಇವಾಗ ಇಂಟು the wild ಅಂತ. ನಮ್ಮ ಜೊತೆ ಧ್ರುವ ಅವರಿದ್ದಾರೆ. ಅವ್ರು ಯಾರಿಗೂ ಫೇಸ್ ರಿವೀಲ್ ಮಾಡಲ್ಲ ಯಾವಾಗ್ಲೂ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅದಕ್ಕೆ ಅವ್ರ ಟರ್ನು ಆಗ್ತಿಲ್ಲ.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
How's the feeling, guys? Let's go, let's go.
A few moments later.
ಇನ್ನು ನಾವು ಅರ್ಧ ದಾರಿಲೇ ಇದ್ದೀವಿ. ಪಾಪ ನಮ್ಮ ಬಾಯ್ಸ್ ಎಲ್ಲ ಎಕ್ಸಾಸ್ಟ್ ಆಗ್ಬಿಟ್ಟಿದ್ದಾರೆ. ಸುಮ್ಮನೆ ಬಾಯಿ ಮಾತು ಕೇಳ್ತವ್ರೆ ಸುಸ್ತಾಗಿಲ್ಲ ಅಂತ. ನಮ್ಮ ಧ್ರುವ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ರೋಡ್ ಗೊತ್ತಿಲ್ಲ, ಬಟ್ ಆದರೂ ಕರ್ಕೊಂಡು ಹೋಗ್ತಾ ಇದ್ದಾರೆ. Narendra 03, how's the josh? How's the josh? Peace. ಮರ ಎಲ್ಲ ಬಿದ್ದು ರೋಡ್ ಬ್ಲಾಕ್ ಆಗಿ ಹೋಗ್ತಾ ಇದ್ದೀವಿ. ಆದ್ರೂ ಇದು ತುಂಬ ಹಿಡನ್ ಆಗಿದೆ. ನಾನು ನಿಮಗೆ ಲೊಕೇಶನ್ ಶೇರ್ ಮಾಡಲ್ಲ, ಬೇಜಾರಾಗಬೇಡಿ. ಪರ್ಸ್ನಲ್ DM ಮಾಡಿ ಬೇಕಿದ್ರೆ ನಾನು ಶೇರ್ ಮಾಡ್ತೀನಿ ನಿಮಗೆ. ಇದು ತುಂಬ ಹಿಡನ್ ಆಗಿದೆ ಫಾಲ್ಸ್ ಇದು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ನರೇಂದ್ರ ಅವರು ಇವಾಗಷ್ಟೇ ಬಿದ್ದಿದ್ದಾರೆ ಮರದಿಂದ. ಏನಾದ್ರು ಆಯ್ತಾ ಬ್ರೋ?
ಅಷ್ಟೊಂದ್ ಬಗ್ಬೇಡ, ಹಿಂದೆ ಯಾವಾಗ್ಲೂ ಒಳ್ಳೆಯವ್ರು ಇರಲ್ಲ.
ನಥಿಂಗಾ? ಓಕೆ ಗಾಯ್ಸ್, ಇವಾಗಷ್ಟೇ ನಾವು ಹೆಬ್ಬಾವು ಅಂದರೆ ಪೈಥಾನ್ ಮರಿಗಳನ್ನು ನೋಡಿದ್ವಿ ಇಲ್ಲೇ.
ಹಾವೆಲ್ಲ ಹಿಡಿದ್ರೆ ಈ ಫಾರೆಸ್ಟಿಗೆ ತಂದು ಹಾಕ್ತಾರಂತಲ್ಲ, ಇಲ್ಲೆಂತದ?
ಹಾ. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಲಾಸ್ಟ್ ಟೈಮ್ ಬಂದವಾಗೂ ಇದೇ ಆಗಿತ್ತು bro. Explore the unexplore bro.
Meter ಬೇಕು, ಮೀಟರ್ ಮೀಟರ್.
ಗೈಸ್, ನಾವು ಆಲ್ಮೋಸ್ಟ್ ಬಂದಿದ್ದೀವಿ. ಇನ್ನೂ ಸ್ವಲ್ಪ ದೂರ ಇದೆ ಅಂತ ನನ್ಗೆ ಅನಿಸ್ತಾ ಇದೆ. ನೋಡೋಣ, ನನಗೂ ಗೊತ್ತಿಲ್ಲ. ನಾನು 2-3 ಟೈಮ್ಸ್ ಬಂದಿದ್ದೀನಿ, ಬಟ್ ನನಗೆ ಇವಾಗ ಅಷ್ಟೊಂದು ನೆನಪಾಗ್ತಿಲ್ಲ. ಶಾರ್ಟ್ ಟೈಮ್ ಮೆಮೊರಿ ಲಾಸ್ ಇದೆ.
One eternity later.
Guys, ನನ್ನ ವಾಯ್ಸ್ ನಿಮಗೆ ಕೇಳಿಸ್ತಾ ಇದೆಯೋ ಇಲ್ವೋ, ವಾಟರ್ ಫಾಲ್ ಮಾತ್ರ ಸಖತ್ತಾಗಿದೆ, ತೋರಿಸ್ತೀನಿ ನಿಮಗೆ.
ಅಲ್ಲೊಂದು ಹಾವಿದೆ, ಹಾವು ಹಾವು, ಸ್ನೇಕ್.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಗೈಸ್, ಫೈನಲಿ ನಾವು ನಮ್ಮ ವಂಡರ್ಫುಲ್ ಟ್ರೆಕ್ನ ಮುಗಿಸಿ ವಾಪಸ್ ಹೊರಟಿದೀವಿ ಮನೆ ಕಡೆ. ಹೆಂಗಿತ್ತು ಗೈಸ್?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.